ಈ ವಾಟರ್ ಫಿಲ್ಟರ್ ನಾನೇ ನೀರಾಗಬೇಕು ಅಂತ ಕೇಳುತ್ತಾ? ಚಪ್ಪಲಿಗಳನ್ನೆಲ್ಲ ಬಿಚ್ಚಿದ ತಕ್ಷಣ ಚಪ್ಪಲಿಗಳೇ ರ್ಯಾಕಲ್ಲಿ ಹೋಗಿ ಕುತ್ಕೊಳ್ಳೋಂಥ ಆ್ಯಪನ್ನಾದರೂ ಯಾರಾದರೂ ಕಂಡುಹಿಡಿಬಾರ್ದ? ಅಷ್ಟಕ್ಕೂ ವೈಟ್ ಮ್ಯಾಟ್ ಹಾಕಿದರೆ ನನಗೇನು ಅವಾರ್ಡ್ ಕೊಡ್ತಾರಾ ಯಾರಾದರೂ? ಅಯ್ಯೋ ನಿಮ್ಮ, ನನ್ನ ಅಮ್ಮ ಪಟ್ಟಿರೋ ಕಷ್ಟದ ಮುಂದೆ ಇವೆಲ್ಲ ಸಮಸ್ಯೆಗಳೇ ಅಲ್ಲ. ಹೆಲೋ ಎಲ್ರಿಗೂ ನಮಸ್ಕಾರ, welcome to my channel. ಈ ದಿನ ನಮ್ಮದೇ. ಮಕ್ಕಳನ್ನ ಬೇರೆ ಏಳಿಸ್ಬೇಕು. ಚಿಕ್ಕ ಮಗು ಆಗಿದ್ದಾಗ ಬೇಗ ಎದ್ದು ತೊಂದರೆ ಕೊಡೋದು, ದೊಡ್ಡವರಾದ್ಮೇಲೆ ಏಳ್ದೇನೆ ತೊಂದರೆ ಕೊಡೋದು.
ಎಷ್ಟು ಅಂತ ಹೇಳೋದು?
ಬೆಳಿಗ್ಗೆ ತಿಂಡಿ ಏನು ಮಾಡಲಿ ಅಂತ ಯಾರನ್ನೂ ಕೇಳಲೇಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ ನಾನು. ನಿದ್ದೆಗಣ್ಣಲ್ಲೂ ರೈಸ್ ಐಟಮು ಅಂತ ಹೇಳೋ ದೊಡ್ಡ ಮಗ, ರೈಸ್ ಐಟಮನ್ನು ಒಂದು ಬಿಟ್ಟು ಬೇರೆ ಯಾವುದಾದ್ರೂ ತಿಂಡಿ ಓಕೆ ಅನ್ನೋ ಚಿಕ್ಕ ಮಗ, ಯಾವ ತಿಂಡಿ ಆದರೂ ಪರವಾಗಿಲ್ಲ ಅದಕ್ಕೊಂದು ಚಟ್ನಿ ಮಾಡು ಅನ್ನೋ ನಮ್ಮ ಯಜಮಾನರು. ಇವರೆಲ್ಲ ಈ ಥರ ಆಡೋದಕ್ಕೆ ನಾನೇ ಕಾರಣ. ಮೊದಲಿಂದಾನೂ ಬ್ರೆಡ್ಡು, ಸ್ಯಾಂಡ್ವಿಚ್ಚು ಎಲ್ಲ ಅಭ್ಯಾಸ ಮಾಡಿಸ್ಬೇಕಿತ್ತು ನಾನು. ವೆರೈಟಿ ವೆರೈಟಿ ತಿಂಡಿ ಮಾಡಿಕೊಟ್ಟು ಚೆನ್ನಾಗಿದೆ ಅಂತ ಹೇಳಿದ ತಕ್ಷಣ ಜೋಶಲ್ಲಿ ನನಗೆ ಅಡುಗೆ ಅಂದರೆ ತುಂಬ ಇಷ್ಟ ಅಂತ ಹೇಳಿದ್ದೇ ತಪ್ಪಾಯಿತು. ತಪ್ಪು ಮಾಡಿಬಿಟ್ಟೆ ನಾನು. ಅಲ್ಲ, ನಾನು ಅಡುಗೆ ಇಷ್ಟ ಅಂತ ಹೇಳಿದ್ದೀನಿ ಹೊರತು 24 ಗಂಟೆ ಅಡುಗೆ ಮನೇಲೇ ಇರ್ತೀನಿ ಅಂತ ಹೇಳಿದ್ದೀನ? ಏನಾದರೂ ಮಾಡ್ಕೊಳ್ಳಿ, ಒಂದೇ ಥರ ತಿಂಡಿ ಮಾಡ್ತೀನಿ, ತಿಂದರೆ ತಿನ್ನಲಿ, ಬಿಟ್ಟರೆ ಬಿಡಲಿ. ಇದೇನು ಹೋಟೆಲ್ಲ, ಎಷ್ಟು ಅಂತ ಹೇಳೋದು ನಾನು?
ಅಮ್ಮ, ಫಿಲ್ಟ್ರಲ್ಲಿ ನೀರಿಲ್ಲ.
ಅಲ್ಲ, ನೀರಿಲ್ಲ ಅಂತ ಹೇಳೋ ಬದಲು ನೀರು ತುಂಬಿಸೋಕ್ಕಾಗಲ್ವ ಇವರಿಗೆ? ಈ ವಾಟರ್ ಫಿಲ್ಟರೇ ನಾನೇ ನೀರಾಗಬೇಕು ಅಂತ ಕೇಳುತ್ತಾ? ಬಾವಿಯಿಂದ ಏನು ನೀರು ಸೇದ ಹಾಕಬೇಕು, ಇಲ್ಲೇ ಪಕ್ಕದಲ್ಲೇ ಇದೆ, ತುಂಬಿಸಿದ್ರೆ ಆಯಿತು. ಎಷ್ಟು ಅಂತ ಹೇಳೋದು? ಚಿಕ್ಕ ಮಗನಿಗೆ ನಾನೇ ಸ್ನಾನ ಮಾಡಿಸ್ತೀನಿ ಅಂತ ಹೇಳಿ ಹೇಳಿ ಸಾಕಾಗೋಗುತ್ತೆ. ಸರಿಯಾಗಿ ಮೈ ಉಜ್ಕೊಂಡು ಬರ್ತಾನೋ ಅನ್ನೋದು ಗೊತ್ತಾಗಲ್ಲ. ನೀರಾಟ ಆಡ್ತಾ ಆಡ್ತಾ ಎಷ್ಟು ಹೊತ್ತಾದರೂ ಬಾಗಿಲು ತೆಗಿಯಲ್ಲ. ಇನ್ನು ದೊಡ್ಡ ಮಗನ್ನಂತೂ ಸ್ನಾನಕ್ಕೆ ಕಳಿಸೋದೇ ಒಂದು ಚಾಲೆಂಜ್. 5 ನಿಮಿಷ 5 ನಿಮಿಷ 5 ನಿಮಿಷ ಆಗೋದೇ ಎಷ್ಟು ಅಂತ ಬಾಯ್ ಬಡ್ಕೊಳ್ಳಿ ನಾನು, ಸಾಕಾಗೋಯ್ತು ನನಗೆ. ಹಲೋ ಅಮ್ಮ, ಆಮೇಲೆ ಮಾಡ್ತೀನಿ, ನಿನ್ನ ಮೊಮ್ಮಕ್ಕಳನ್ನ ರೆಡಿ ಮಾಡ್ತಾ ಇದ್ದೀನಿ, ಇಡ್ತೀನಿ. ಈಗ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ತಾ ಇದೀಯಾ? ಆ ಬುಕ್ಕಿಲ್ಲ ಈ ಬುಕ್ಕಿಲ್ಲ ಅಂತ ಈಗ ನನ್ನ ಹತ್ರ ಹೇಳಿದ್ರೆ ನಾನೇನೋ ಮಾಡಲಿ? ಹೋಮ್ವರ್ಕ್ ಎಲ್ಲೆಲ್ಲಿ ಮಾಡ್ತೀಯೋ ಅಲ್ಲೇ ಬಿಸಾಕ್ತೀಯ, ಎಲ್ಲಿ ಅಂತ ಹುಡ್ಕೋದು ನಾನೀಗ?
ಎಷ್ಟು ಅಂತ ಹೇಳೋದು?
ಒಂದ್ಸಲ ಹೊರಗಡೆ ಹೋಗಿ ಚಪ್ಪಲಿಗಳೆಲ್ಲ ಇನ್ನು ಯಾವ ಯಾವ ಸ್ಥಿತಿಲಿದಾವೋ ನೋಡ್ಕೊಂಬರೋಣ. ಅಯ್ಯೋ ಅಯ್ಯೋ ಅಯ್ಯೋ, ಈ ಚಂದಕ್ಕೆ ಚಪ್ಪಲಿ ಸ್ಟ್ಯಾಂಡು, ಶೂ ರ್ಯಾಕು ಎಲ್ಲ ಬೇಕಾ? ಚಪ್ಪಲಿಗಳನ್ನೆಲ್ಲ ಬಿಚ್ಚಿದ ತಕ್ಷಣ ಚಪ್ಪಲಿಗಳೇ ರ್ಯಾಕಲ್ಲಿ ಹೋಗಿ ಕುತ್ಕೊಳ್ಳೋಂಥ ಆ್ಯಪನ್ನಾದರೂ ಯಾರಾದರೂ ಕಂಡುಹಿಡಿಬಾರ್ದ? ನನ್ನಂಥ ಅದೆಷ್ಟೋ ಜನರಿಗೆ ಯೂಸ್ ಆಗ್ತಿತ್ತು.
ಎಷ್ಟು ಅಂತ ಹೇಳೋದು?
ಈಗ ಕುಡ್ದಿರೋ ಕಾಫಿ ಲೋಟಗಳನ್ನ ಹುಡುಕಿ ಹುಡುಕಿ ತೆಗೆಯೋ ಟೈಮು. ಎಷ್ಟು ಬುದ್ಧಿ ಉಪಯೋಗಿಸಿದ್ರೂ ಕಡಿಮೆನೆ. ನಮಗೆ ದಿನ ಇಡೀ ಆಗೋ ಎಕ್ಸ್ಪೀರಿಯನ್ಸ್ನ ಒಂದು ಬುಕ್ಕೇ ಬರಿಬೋದು.
ಈ ಲೋಟಕ್ಕೇನು ಕಾಲ ಇರುತ್ತೆ, ಕೆಳಗಡೆ ಹೋಗಿ ಬಿದ್ದುಬಿಟ್ಟಿದೆ. ಇದನ್ನು ಹೆಂಗೆ ತೆಗಿಯೋದ ನೋಡಬೇಕೀಗ. ಎಲ್ಲೆಂದರಲ್ಲಿ ಹಾಲಲ್ಲಿ ಬಿದ್ದಿರೋ ಕ್ರಿಕೆಟ್ ಬ್ಯಾಟನ್ನು ನೋಡಿ ಯಾವಾಗಲೂ ಸಿಟ್ಟೇ ಬರ್ತಾಯಿತ್ತು ನನಗೆ. ಆದರೆ ಇವತ್ತದೇ ಬ್ಯಾಟೆ ಸೋಫಾ ಕೆಳಗೆ ಬಿದ್ದಿರೋ ಕಾಫಿ ಲೋಟ ಎತ್ತಕ್ಕೆ ಹೆಲ್ಪ್ ಮಾಡ್ತು. ಇನ್ನೂ ಏನೇನು ಸರ್ಕಸ್ ಮಾಡಬೇಕೋ ಕಾದು ನೋಡಬೇಕು. ಕಾಫಿ ಮಾಡ್ಕೊಂಡು ಕುಡಿಯೋದೇನು ಬೇಡ, ಕುಡ್ದಿರೋ ಲೋಟನಾದರೂ ತಂದಿಡೋಕ್ಕಾಗಲ್ವಾ? ಎಷ್ಟು ಅಂತ ಹೇಳೋದು.
ಓಹ್, ಅಮ್ಮ ಆಗಲೇ ಕಾಲ್ ಮಾಡಿದ್ಲು, ಒಂದು ಕಾಲ್ ಮಾಡೋಣ. ಹಲೋ ಅಮ್ಮ, ಬೆಳಿಗ್ಗೆ ಎಲ್ಲ ಕಾಲ್ ಮಾಡಬೇಡ ಅಂತ ನಿನಗೆ ಇನ್ನು ಎಷ್ಟು ಸಲ ಅಂತ ಹೇಳಿ ನಾನು? ನಿಮ್ಮ ಮೊಮ್ಮಕ್ಕಳನ್ನೆಲ್ಲ ರೆಡಿ ಮಾಡೋದು ಬೇಡವಾ? ನಿನ್ನ ಅಳಿಯನ್ ಕಳ್ಸೋದು ಬೇಡವಾ? ಮದುವೆ ಆಗಿ ಸುಖವಾಗಿ ಬಾಳು ಅಂತ ಹೇಳಿ ಕಳಿಸ್ಬಿಡ್ತೀರ. ಮದುವೆ ಆದಮೇಲೆ ಸುಖ ಎಲ್ಲಿಂದ ಬಂತು? ನಿನ್ನ ಅಳಿಯ ಮೊಮ್ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋದೇ ಆಗಿದೆ ನನಗೆ. ನನ್ನನ್ನು ನೋಡ್ಕೊಳ್ಳೋರು ಯಾರು? ಯಾರೂ ಇಲ್ಲ. ಹೀಗೆ ನಾನು ಹೇಳ್ತಾ ಇರೋದೇ ನನ್ನ ಉದ್ಯೋಗ ಆಗಿದೆ. ಸರಿ, ನನಗೀಗ ಟೈಮ್ ಇಲ್ಲ ನಿನ್ನ ಹತ್ರ ಮಾತಾಡ್ತಾ ಕೂತ್ಕೊಳ್ಳೋಕ್ಕೆ, ಇನ್ನೂ ತುಂಬ ಕೆಲಸ ಇದೆ ನನಗೆ, ಇಡ್ತೀನಮ್ಮ. ನಂದೇ ನಂಗಾಗಿದೆ ಫೋನ್ ಅಂತ. ಬಟ್ಟೆ ಬಿಸಾಕಬೇಡಿ ಅಂತ ಹೇಳ್ತೀನಿ ಅಂತ ಎಲ್ಲನೂ ವಾರ್ಡ್ರೋಬಲ್ಲಿ ತುರ್ಕಿ ತುರ್ಕಿ ಇಡ್ತಾರೆ. ಈ ಜೀನ್ಸ್ ಪ್ಯಾಂಟ್ ಅಂತೂ ಕೊಳೆ ಆಗಿದ್ದೂ ಗೊತ್ತಾಗಲ್ಲ, ಸ್ಮೆಲ್ ನೋಡಿ ನೋಡಿನೇ ಸಪ್ರೇಟ್ ಮಾಡಬೇಕು. ಈ ಚಿಕ್ಕವನ್ನಂತೂ ನಂಬಕ್ಕೇ ಬರಲ್ಲ, ಜೇಬಲ್ಲಿ ಏನಾದರೂ ಇಟ್ಕೊಂಡಿರ್ತಾನೆ. ಈ ರೀತಿ ಪತ್ತೆದಾರಿಕೆ ಕೆಲಸನೇ ಬೇರೆ ಎಲ್ಲಾದರೂ ಮಾಡಿದರೆ ಇಷ್ಟೊತ್ತಿಗೆ ಲಕ್ಷ ಲಕ್ಷ ದುಡಿತಾ ಇದ್ದೆ. ಏನು ಮಾಡೋದು, ಎಲ್ಲ ನಮ್ಮ ಹಣೆ ಬರ. ಯಾವ್ದು ಬೇಕೋ ಅದು ಒಂದೇ ತೊಗೊಂಡು ಆಟ ಆಡುವಂತ ಎಷ್ಟು ಸಲ ಹೇಳೋದು ಇವನಿಗೆ, ಎಲ್ಲದನ್ನು ಬಿಸಾಕ್ಕೊಳ್ತಾನೆ. ಇದೊಂದು ಫಜಲ್ಲು, ಯಾರು ಕಂಡಿಡ್ದೋ ಇದನ್ನು ತುಂಬೋಕೆ ಒಂದು ಗಂಟೆ ಬೇಕು. ಇಷ್ಟಾಟದ ಸಾಮಾನುಗಳು ಸಾಕಾಗಲ್ಲ ಅಂತ ಕುಕ್ಕರಿನ ವೇಟು, ಮನೆ ಕೀ ಎಲ್ಲ ತಗೊಳ್ತಾನೆ. ಮನೆ ಕೀ ಹುಡ್ಕೋದು ಕೂಡ ಇತ್ತೀಚೆಗೆ ನನಗಂತೂ ಕಷ್ಟ ಆಗ್ತಾ ಇದೆ. ಈ ರೀತಿ ರಿಸಲ್ಟೇ ಇಲ್ಲದೋ ಇರೋ ಕೆಲಸನ ಮಾಡ್ತಾ ಅರ್ಧ ಆಯಸ್ಸೇ ಕಳೆದೋಯ್ತು. ಇವಾಗ ಕೆಲ್ಸಕ್ಕೆ ಹೋಗಲ್ವಾ, ಹೌಸ್ ವೈಫಾ ಅಂತ ಕೇಳೋರಿಗೆ ಇವೆಲ್ಲ ಕೆಲಸ ಅಂತಲೇ ಗೊತ್ತಾಗಲ್ವಾ? ನಾನು ಹೌಸ್ ವೈಫ್ ಅಲ್ಲ, ನನ್ನ ಗಂಡನಿಗೆ ಮಾತ್ರ ವೈಫು ಅಂತ ಹೇಳೋವಷ್ಟು ಸಿಟ್ಟು ಬರುತ್ತೆ ನನಗೆ. ವೈಟ್ ಮ್ಯಾಟ್ ಯಾಕ್ರಿ ಹಾಕಿದ್ದೀರಾ? ಅದು ನೆಂಟರು ಬಂದಾಗ ಹಾಕೋಕೆ ಅಂತ ಎತ್ತಿಟ್ಟಿರೋದು ನಾನು. ಪ್ರತಿದಿನ ಅದನ್ನು ಹಾಕಿದರೆ ಕ್ಲೀನ್ ಮಾಡೋದು ಹೌದಾ? ಮಕ್ಕಳು ಒಂದೆರಡು ಸಲ ಹೊರಗೋಗಿ ಬಂದರೆ ಸಾಕು, ಅದ್ರ ಕಲರೇ ಗೊತ್ತಾಗಲ್ಲ, ಹಂಗಾಗುತ್ತೆ. ಅಷ್ಟಕ್ಕೂ ವೈಟ್ ಮ್ಯಾಟ್ ಹಾಕಿದರೆ ನನಗೇನು ಅವಾರ್ಡ್ ಕೊಡ್ತಾರಾ ಯಾರಾದರೂ? ಅಯ್ಯೋ ನಿಮ್ಮ.
ಯಾಕ್ರೋ ಬೆಡ್ರೂಮಲ್ಲೆಲ್ಲ ಆಡ್ತಾ ಇದ್ದೀರಾ? ಇದೇನು ಕ್ರಿಕೆಟ್ ಗ್ರೌಂಡಾ? ಇಬ್ಬರು ಗಂಡು ಮಕ್ಕಳಾಗಿರೋದ್ರಿಂದ ಮನೆಯೇ ಕ್ರಿಕೆಟ್ ಫೀಲ್ಡ್ ಮಾಡಿಬಿಟ್ಟಿದ್ದೀರಲ್ಲಪ್ಪ. ಹೌದಾ, ಮಲಗೋಕಾದರೂ ಆಗತ್ತಾ ಈ ಬೆಡ್ರೂಮಲ್ಲಿ? ಎಷ್ಟು ಅಂತ ಹೇಳೋದು ನಿಮಗೆ? TV volume ಕಡಿಮೆ ಮಾಡಿ ಪ್ಲೀಸ್. ನಾನು ಪಾಸಿಟಿವ್ ಥಿಂಕಿಂಗ್ ವಿಡಿಯೋ ಕೇಳಿಸ್ಕೊಳ್ತಾ ಇದ್ದೀನಿ, ಕೇಳಿಸಲ್ಲ ನನಗೆ. ಒಂದು ವಿಡಿಯೋನೂ ಕಾನ್ಸಂಟ್ರೇಟ್ ಮಾಡಿ ಕೇಳಿಸ್ಕೊಳ್ಳೋಕ್ಕೆ ಬಿಡಲ್ವಲ್ರೋ ನೀವು. ನನಗೂ ಟಿವಿಗೂ ನಮ್ಮನೇಲಿ ಯಾವುದೇ ಸಂಬಂಧ ಇಲ್ಲ, ಅದಕ್ಕೆ ನನ್ನ ಪರಿಚಯನೂ ಇಲ್ಲ. ಅದಕ್ಕೆ ಗೊತ್ತಿರೋದು cartoon, cricket, news, car race ಅಷ್ಟೇ. ಬೇರೆ ಬೇರೆ ಕೆಟಗರಿನೂ ಇದೆ ಅನ್ನೋದು ನಮ್ಮನೆ ಟಿವಿ ಗೊತ್ತೇ ಇಲ್ಲ. ಈ TV ಅಂಗಡಿ ಮುಂದೆ ಹಾದು ಹೋಗೋವಾಗ ಅಲ್ಲೇನು ಡಿಸ್ಪ್ಲೇ ತೋರಿಸ್ತಾರೋ ಅದನ್ನು ನೋಡ್ತೀವಲ್ವ ನಾವು. ನನಗೂ ಅದೇ ಪರಿಸ್ಥಿತಿ. ಯಾರು ಏನು ಹಾಕ್ತಾರೋ ಅದನ್ನೇ ನೋಡ್ಕೊಂಡು ಕೂತ್ಕೋಬೇಕು. ಇನ್ನು ರಿಮೋಟ್ ಒಂದು ಕಳೆದು ಹೋದರೆ ಹುಡ್ಕೊಡ್ಬೇಕು. ಯಾಕಂದರೆ ಪತ್ತೆದಾರಿ ಕೆಲಸಕ್ಕೆ ನಾನು ಎಕ್ಸ್ಪರ್ಟ್ ಅಲ್ವಾ, ದಿನ ಬೆಳಗಾದರೆ ನಾನು ಮಾಡೋದು ಅದೇ ಅಲ್ವಾ.
ತಲೆಗೆ ಎಣ್ಣೆ ಹಚ್ಚೋಕ್ಕಂತೂ ಸರ್ಕಸ್ಸೇ ಮಾಡಬೇಕು. ಇವಾಗ ಗೊತ್ತಾಗಲ್ಲ ಈ ಮಕ್ಕಳಿಗೆ, ಮುಂದೆ ಚಿಕ್ಕ ವಯಸ್ಸಿಗೇನೆ ಕೂದಲು ಉದುರೋಕೆ ಸ್ಟಾರ್ಟ್ ಆದಾಗ ಗೊತ್ತಾಗುತ್ತೆ ತಲೆ ಕೂದಲು ವ್ಯಾಲ್ಯೂ ಏನು ಅಂತ, ಎಷ್ಟು ಅಂತ ಹೇಳೋದು.
ಡ್ರಾಯಿಂಗು, ಕ್ರಾಫ್ಟು, ನೋಟ್ಸು ಏನೇನಕ್ಕೂ ತಗೊಳ್ತಾ ಇರ್ತೀರ ಮೊಬೈಲ್ನ, ತಗೋಬೇಡಿ ಅಂತ ಹೇಳ್ತಾ ಇಲ್ಲ ನಾನು. ಆಮೇಲೆ ಸ್ವಿಚ್ ಆಫ್ ಆಗಿದೆ ಅಂತ ಗೊತ್ತಾದರೆ ಚಾರ್ಜಿಗೆ ಹಾಕೋಕ್ಕಾಗಲ್ವಾ ನಿಮಗೆ? ಯಾರಾದರೂ ಆಗಿರಿ ನೀವು, ಯಾರೋ ನೋಡಿದವ್ರು ಹಾಕೋಕ್ಕಾಗಲ್ವಾ? ಎಷ್ಟು ಅಂತ ಹೇಳೋದು ನಿಮಗೆ.
ಇನ್ನು ರಾತ್ರಿ ಊಟಕ್ಕೆ ಕರೆಯೋಕ್ಕೆ ಒಂದು ಇನ್ವಿಟೇಷನ್ ಪ್ರಿಂಟ್ ಹಾಕ್ಸ್ಬೇಕು ಅಂತಿದ್ದೀನಿ. ಎಷ್ಟು ಕರೆದ್ರೂ ಬರಲ್ಲ. ಊಟ ಮಾಡಿಕೊಂಡು ಅವ್ರ ಥರ ನನಗೆ ಬೇಗ ಹೋಗಿ ಮಲಗೋಕ್ಕಾಗತ್ತಾ? ಪಾತ್ರೆಗಳನ್ನೆಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿ ನಾನು ಹೋಗೋ ತನಕ ಬೆಳಗಾಗತ್ತು ಅಂತ ಹೇಳೋದು ಇವ್ರಿಗೆ. ಹೀಗೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಫ್ರಸ್ಟ್ರೇಷನ್ ಮಾಡಿಕೊಂಡ್ರೆ BP sugar ಬರೋದಂತೂ ಗ್ಯಾರಂಟಿ. ಅಲ್ಲ, ನಾನು ಏನೇ ಮಾಡಿದ್ರೂ ನನ್ನ ಮೇಲೆ ನಂಬಿಕೆ ಇಟ್ಟು ಸಪೋರ್ಟ್ ಮಾಡೋ ಗಂಡ, ಅಮ್ಮ ಅಮ್ಮ ಅಂತ ನನ್ನ ಹಿಂದೆ ಓಡಾಡೋ ಮಕ್ಕಳು. ಚಿಕ್ಕ ಮಕ್ಕಳು ಅಂದಮೇಲೆ ಆಟ ಆಡೋದು, ಬಿಸಾಡೋದು ಎಲ್ಲ ಸಹಜ. ಸಂಸಾರ ಅಂದಮೇಲೆ ಚಿಕ್ಕ ಪುಟ್ಟ ಸಮಸ್ಯೆಗಳು ಬರೋದೆ. ಕಡ್ಡಿನೇ ಗುಡ್ಡ ಮಾಡಿಕೊಂಡು ನೆಮ್ಮದಿನ ಹಾಳು ಮಾಡ್ಕೊಳ್ಳೋದ್ರ ಬದಲು ಪೇಷನ್ಸಿಂದ ಇದ್ದರೆ ಎಲ್ಲ ಪ್ರಾಬ್ಲಮ್ಮು ಹಾಗೇ ಸಾಲ್ವ್ ಆಗುತ್ತೆ. ನನ್ನ ಅಮ್ಮ ಪಟ್ಟಿರೋ ಕಷ್ಟದ ಮುಂದೆ ಇವೆಲ್ಲ ಸಮಸ್ಯೆಗಳೇ ಅಲ್ಲ. ಅಯ್ಯೋ, ಅಮ್ಮ ಅಂದ ತಕ್ಷಣ ನೆನಪಾಯ್ತು. ಬೆಳಿಗ್ಗೆ ಅಮ್ಮನ ಹತ್ರ ಏನೇನೋ ಮಾತಾಡಿಬಿಟ್ಟೆ, ಏನು ಅಂದ್ಕೊಂಡ್ಲೋ ಏನೋ. ನನಗೆ ಮೆಂಟಲಿ, ಫಿಸಿಕಲಿ ಎಲ್ಲ ರೀತಿಯಿಂದನೂ ಎಲ್ಲ ಸಂದರ್ಭದಲ್ಲೂ ಸಪೋರ್ಟ್ ಮಾಡಿರೋ ಅಮ್ಮನಿಗೆ ನಾನು ಕೊಡೋ ಮರ್ಯಾದೆ ಇದೇನಾ? ಇಲ್ಲ ಇಲ್ಲ, ಮೊದಲು ಒಂದು ಕಾಲ್ ಮಾಡಿ ಸಾರಿ ಅಂತ ಹೇಳಲೇಬೇಕು. ಫ್ಯಾಮಿಲಿಲಿ ಈ ಸಾರಿ, thanks ಅನ್ನೋ ಪದಗಳನ್ನು ಹೆಚ್ಚೆಚ್ಚು ಯೂಸ್ ಮಾಡಲೇಬೇಕು. ಏನಂತೀರ?